ಹಲೋ ಫುಡೀಸ್, ಇದು ಇವತ್ತು ಯಾವುದು ಫುಡ್ ತೋರಿಸ್ತಾ ಇಲ್ಲ, ಹೂ ಬತ್ತಿ ಮಾಡೋದು ತೋರಿಸ್ತಾ ಇದ್ದೀನಿ. ಆಚೆ ಸಿಗಲ್ವಾ ಅಂತ ಹೇಳ್ಬೋದು. ಆಚೆ ಮಾಡೋರು ಹೈಜಿನಿಕ್ಕಾಗಿ ಮಾಡ್ತಾರೆ ಅಥವಾ ಕ್ಲೀನಾಗಿದ್ದು ಮಾಡ್ತಾರೆ ಅಂತ ಅದೆಲ್ಲ ಡೌಟ್ ಇದ್ದೇ ಇರುತ್ತಲ್ಲ. ಹಾಗಾಗಿ ನಾವೇ ಮಾಡಿಕೊಂಡ್ರೆ ಆ ಟೆನ್ಷನೇ ಇರೋದಿಲ್ಲ. ನೋಡಿ, ಈ ರೀತಿ ಬತ್ತಿನ ತಗೊಂಡು ಹೆಬ್ಬೆರಳು ಮತ್ತು ತೋರ್ಬೆರಳು ಇದೆಯಲ್ಲ, ಇದ್ರ ಸಹಾಯದಿಂದ ಈ ರೀತಿ ರೋಲ್ ಮಾಡಿದ್ರೆ ಆಯಿತು. ಈ ಆರಾಮಾಗಿ ಒಂದು ಹೂ ಬತ್ತಿ ಅನ್ನೋದು ರೆಡಿ ಆಗಿಬಿಡುತ್ತೆ. ಎಷ್ಟು ಸಮಯನೂ ತೊಗೊಳ್ಳೋದಿಲ್ಲ. ಮಿನಿಮಮ್ಮು ಒಂದು ಪೀಸ್ ಮಾಡೋದಕ್ಕೆ ಒಂದು ಟೆನ್ ಸೆಕೆಂಡ್ಸ್ ಅಂದ್ಕೊಳ್ಳಿ. ಹೋಗಲಿ, ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀರ ಅಂದರೆ ಇದೇ ಡಬಲ್ ತೊಗೊಳ್ಳಿ, ಟ್ವೆಂಟಿ ಸೆಕೆಂಡ್ಸ್ ಅಂದ್ಕೊಳ್ಳಿ, ಎಷ್ಟೊತ್ತು ಬೇಕೋ ಅಲ್ವಾ. ಆಚೆ ತಂದಿರೋದಕ್ಕೆ ಅವರು ಏನು ಹಾಲು ಹಚ್ಬಿಟ್ಟು ಮಾಡ್ತಾರೆ ಕೆಲವರು, ಅದಕ್ಕೆ ಮತ್ತೆ ಕರ್ಪೂರ ಬಳಿಬೇಕು. ಅದೆಲ್ಲ ರಾಮಾಯಣಕ್ಕಿಂತ ನೋಡಿ ತುಂಬ ಈಸಿ ಪ್ರೊಸೆಸ್ಸಲ್ಲಿ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಅಯ್ಯೋ, ಇವಾಗ ಎಲ್ರಿ ಟೈಮ್ ಇರುತ್ತೆ ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ, ಆಚೆ ತಂದರೆ ಆಯಿತು ಅಂತ ಹೇಳ್ಬೋದು. ಯಾಕೆ ಟೈಮ್ ಇರಲ್ಲ, ಮೊಬೈಲ್ ಇಟ್ಕೊಂಡು ಎಷ್ಟು ಸಲ ಸ್ಕ್ರೋಲ್ ಮಾಡ್ಕೊಂಡು ಕೂತಿರ್ತೀರ, ಎಷ್ಟು ಸಮಯ ಅಲ್ವಾ. ಅದ್ರ ಬದಲು ಈ ರೀತಿ ನೀವೇ ಮಾಡಿಕೊಂಡ್ರೆ ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ ಇರುತ್ತೆ. ನೀವು ಕೂಡ ಮಾಡ್ಕೊಳ್ಳಿ. ಯಾರೆಲ್ಲ ಮಾಡೋಕ್ಕೆ ಬರಲ್ಲ ನೋಡಿ, ಅವರಿಗೋಸ್ಕರ ಈ ಒಂದು ಪುಟ್ಟ ವಿಡಿಯೋ ಆಗಿತ್ತು. ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆಚೆ ಸಂಜೆ ದೀಪ ಹಚ್ಚಿ ಹಚ್ತೀವಿ ಕಾರ್ತಿಕ್ ಮಾಸದಲ್ಲೆಲ್ಲ. ದಿನ ಸ್ವಲ್ಪ ಸಮಯ ಸಿಕ್ಕಿದಾಗೆಲ್ಲ ಈ ರೀತಿ ಮಾಡಿ ರೆಡಿ ಇಟ್ಕೊಂಡ್ರೆ ಆರಾಮಾಗಿ ದೀಪ ಹಚ್ಚೋದಕ್ಕೆ ಆ ಹೂ ಬತ್ತಿಗಳು ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ನೀವು ಕೂಡ ಮಾಡ್ಕೊಳ್ಳಿ. Thank you.